ರೈತರಿಗೆ ಸಮರ್ಪಕ ವಿದ್ಯುತ್ ಬಳಕೆ ನೀಡುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹುಣಸೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ರೈತರಿಗೆ ಸರಿಯಾಗಿ ವಿದ್ಯುತ್ ನೀಡುತ್ತಿಲ್ಲ ಹಾಗೂ ರಿಪೇರಿಗೆ ಬಂದ ಟ್ರಾನ್ಸ್ಫಾರ್ಮ್ಗಳನ್ನು ರಿಪೇರಿ ಮಾಡುತ್ತಿಲ್ಲ. ಸರಿಯಾದ ಸಮಯಕ್ಕೆ ವಿದ್ಯುತ್ ಇಲ್ಲದೆ ರೈತರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ಸಮರ್ಪಕವಾಗಿ ವಿದ್ಯುತ್ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹುಣಸೂರಿನ ವಿದ್ಯುತ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಜಯರಾಮೇಗೌಡ, ಚನ್ನರಾಯಪಟ್ಟಣದ ರೈತ ಸಂಘದ ತಾಲೂಕು ಅಧ್ಯಕ್ಷ ರವಿಗೌಡ, ಶ್ರೀನಿವಾಸ್, ವಿನೋದ್ ಪೂಜಾರಿ, ಪುಟ್ಟೇಗೌಡ, ಮೈಸೂರು ಜಿಲ್ಲಾ ಗೌರವ ಅಧ್ಯಕ್ಷರಾದ ಪೆಂಜಳ್ಳಿ ನಾಗರಾಜೇಗೌಡ, ಜಿಲ್ಲಾ ಅಧ್ಯಕ್ಷರಾದ ರಫಿ ತೀರ್ಥೇಗೌಡ ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ಅಂತ ಕಾಮಗೊಂಡಳ್ಳಿ ನಮ್ಮ ಟಿ ಸಿ ಸುಟ್ಟೋಗಿ ಸುಮಾರು ಒಂದು ತಿಂಗಳು ಇಪ್ಪತ್ತೈದು ದಿನ ಒಂದು ತಿಂಗಳು ಹತ್ತತ್ರ ಬಂತು.
ಹೇಳು.
ಇನ್ನೂ ಕೂಡ ಟಿ ಸಿ ಬರೋಕ್ಕಾಗಿಲ್ಲ.
ಲೈನ್ ಮೇನು ಮತ್ತೆ ಜೈ ಅವ್ರಿಬ್ಬರ ಹೆಸರು ಮೆನ್ಷನ್ ಮಾಡು, ಕರ್ಸ್ಬೇಕು ಅವ್ರನ್ನ.
ಮೊದಲು ನಾವು ಲೈನ್ ಮ್ಯಾನ್ ಕರ್ಸಿ ಮೆಸೇಜ್ ಕೊಡಿಸ್ದೋ, ಅಲ್ಲಿಂದ ಜೈಗೂ ಹೇಳ್ದೋ, ಹಂಗೂ ಕ್ರಮ ತಗೊಳ್ಳಿಲ್ಲ.
ಜೈ ರಿಪೋರ್ಟ್ ಮಾಡಿಲ್ಲ ಎ ಡಬ್ಲ್ಯೂ ಅವ್ರಿಗೆ ಹೇಳು.
ಅಲ್ಲಿಂದ ಎ ಡಬ್ಲ್ಯೂ ಹತ್ರ ಬಂದು ಮಾತಾಡ್ದೋ, ಅವರು ಕೂಡ ಜೈಗೆ ಹೇಳಿದ್ರು ರಿಪೋರ್ಟ್ ಕಳಿಸಿ ಅಂತಂದ್ರು. ಆರು ದಿನ ಆಗೈತೆ, ಬರೀ ಮೆಸೇಜ್ ಮಾತ್ರ ಕಳ್ಸವ್ರೆ.
ಮೊನ್ನೆ ಏನ್ ಹೇಳಿದ್ರಿ ನೀವು? ನೀವೇ ಇನ್ಚಾರ್ಜ್ ಇದ್ರಿ ನಿನ್ನೆ, ಏನ್ ಹೇಳಿದ್ರಿ ನೀವು?
Sir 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 ಒಂದು ನಿಮಿಷ ಸರ್.
sir ಇವತ್ತು ಬನ್ನಿ ಅಂತ ಹೇಳಿದ್ರಿ ನೀವು, ಇವತ್ತು ಬನ್ನಿ ಅಂತ ಹೇಳಿದ್ರಿ ನೀವು.
ನೀವು ತಿಂಗ್ಳಿಗೆ ಒಬ್ಬೊಬ್ರು ಡಿ ಸಿ ಹೋಗ್ತಾ ಇರ್ತಾರೆ, ತಹಸೀಲ್ದಾರ್ ಹೋಗ್ತಾ ಇರ್ತಾರೆ, ಎಲ್ಲ ಕಾ ಹೋಗ್ತಾ ಇರ್ತೀರಿ. ನಾವು ರೈತರುಗಳು ಏನು ಮಾಡಬೇಕು? ಎಲ್ಲಿ ಒಬ್ಬ ಒಂದು ಗಂಟೆ ಆಯ್ತಾ ಇರ್ತದೆ, ಹೋಗ್ತಾ ಇರ್ತೀರಿ ನೀವು ಅಧಿಕಾರಿಗಳು ತಿಂಗ್ಳಿಗೆ ವರ್ಷ.
ಇಪ್ಪತ್ತು ದಿವಸ ಒಂದು ತಿಂಗಳು ಆಯ್ತಿದೆ ಅಂತ ಹೇಳ್ತಾ ಇದಾರೆ.
ಕೂರ್ತೀವಿ ನಾವು.
ನಾವು ರೆಸ್ಪಾನ್ಸ್
ಅಧ್ಯಕ್ಷರೇ,
ಕೇಳಿ, ಇವತ್ತು
ಏನ್ ಕೊಡ್ತೀವಿ ಸರ್ ನೀವು?
ರಿಪೋರ್ಟ್ ರಿಪೋರ್ಟೇ ಮಾಡಿಲ್ಲ ಅವನು, ಬರೀ
ಇವತ್ತು ರಿಪೋರ್ಟ್
ಹಾ,
ಮೆಸೇಜ್ ಮಾಡಿರೋದು ಲೈನ್ ಮ್ಯಾನ್.
ಇವತ್ತು ಇವತ್ತು ರಿಪೋರ್ಟ್ ಕೊಡಂಗಿಲ್ಲ.
ಅನ್ನ ತಿನ್ನಲ್ವ ಅವನು? ಹೊಟ್ಟೆಗೆ
ಹೊಟ್ಟೆಗೆ ಏನ್ ತಿಂದ ಸರ್ ಅವನು?
ಅರ್ಥ
ಹೊಟ್ಟೆಗೆ ಅನ್ನ ತಿನ್ನಲ್ವ
ಸರ್,
ಮಾಡ್ಕೋಬೇಕಲ್ಲ ಸರ್ ಅವರೆಲ್ಲ.
ಅವನು?
ನಿಮ್ ಗೌರ್ಮೆಂಟ್ ಇರೋದು
ಅವ್ರು ಅರ್ಥ ಮಾಡುವ ಅವ್ರಿಗೆ ಹೋಗ್ಲಿ.
ಯಾರು ಸಿದ್ದೋಪಿರ ತನಕ ನಾವು ತಾಲೂಕು ಅಧ್ಯಕ್ಷರಾಗಿ ಇವತ್ತು ಅಷ್ಟೇ ಬೇಸರ ಮಾಡ್ರಿ ಅಂತ ಮಾಡಿದ್ರಿ ನೀವು, ಅಷ್ಟೇ ಬೇಸರ ಮಾಡಿದ್ರಿ. ನೀವು ಇನ್ಚಾರ್ಜ್ ತಗೊಂಡಿದ್ದೀರಲ್ವಾ, ನೀವು ರೆಸ್ಪಾನ್ಸ್ ತಗೊಳ್ಳಿ ಸರ್.
ಈ ಕಡೆ ಬರ್ರಮ್ಮ, ಕೂತ್ಕೊಳ್ಳಿ ಅಲ್ಲಿ. ಬರ್ರಿ ಬರ್ರಿ ಈ ಕಡೆ.
ಅದನ್ನ ಮೆಸೇಜ್ ಮಾಡಿದ್ದಾನೆ, ಬರೀ ರಿಪೋರ್ಟ್ ಕಳ್ಸಿಲ್ಲ ಅಂದ್ರೆ ನೀವೇನ್ ಮಾಡಕ್ಕಿದ್ದೀರಾ ಮತ್ತೆ?
ನೀವು ಮೂರು ದಿನ ಟೈಮ್ ಕೊಟ್ರಿ ನಮ್ಗೆ.
ನೀವೇನ್ ಮಾಡಕ್ಕಿದ್ದೀರಾ ಮತ್ತೆ? ಒಬ್ಬ ರೈತ ಅಲ್ಲ ಸರ್, ಒಬ್ಬ ರೈತ ಅವ್ನು ಕುಡಿಯೋ ನೀರಿಲ್ಲ ಅಂದ್ರೆ ಅವ್ನು ತೋಟದ ಮನೆ ಒಂದು ದನ ಕರುಗಳ ಬೇಡಿ ಸರ್ ಅವನಿಗೆ, ದನ ಕರುಗಳಿಗೆಲ್ಲ ಕೆರೆ ಕಟ್ಟೆಗಳ ಕೂರಿಸ್ಕೊಳ್ಳೋಣ. ಕುಡಿಯೋ ನೀರ್ ಏನ್ ಮಾಡ್ತೀರಿ? ಎರಡ್ ಕಿಲೋಮೀಟರ್ ಇಂದ ಊರಿಂದ ನೀರು ಹಿಡ್ಕೊಂಡ್ ಬರ್ಬೇಕಾದ್ರೆ ಅವ್ರ ಪರಿಸ್ಥಿತಿ ಏನು? ಮಕ್ಳು ಮರಿಗೆಲ್ಲ ಸ್ಕೂಲ್ ಮಕ್ಳಿಗೆಲ್ಲ ಕಳ್ಸ್ಬೇಕಲ್ಲ. ನೀವು ಒಬ್ಬ ಅಧಿಕಾರಿ ಅಂತೀರಿ, ನೀವು ರೈತರ ಮಗನಂತಾನೆ.
ಸರ್, ನಾನು ಒಬ್ಬ ಗೌರವ ಗೌರವವಾಗಿರೋ ಅಧ್ಯಕ್ಷ ಆಗಿ ಇದ್ಕೊಂಡು ಹದಿನೈದು ದಿವಸದಿಂದ ಒಂದೇ
ಅರ್ಥ ಮಾಡ್ಕೋಬೇಕು ಸರ್.
ಆಗಿದೆ ಕಾಮಗೋಡ್ನಳ್ಳಿ ಬಸವರಾಜ ನಾಯ್ಕರ್ ಅಂತ ಹೇಳಿ ಇಪ್ಪತ್ತು ದಿನ ಆಗಿದೆ.
ಇಪ್ಪತ್ತೆರಡು ದಿವಸ ಇವತ್ತಿಗೆ
ಸುಟ್ಟೋದ ಟಿ ಸಿನ ಇನ್ನೂ ಅದನ್ನ ಎಕ್ಸ್ಚೇಂಜ್ ಮಾಡಿ ಈ ರೈತನಿಗೆ ಸಮರ್ಪಕವಾಗಿ ಅದನ್ನ ಟಿ ಸಿನ ವರ್ಗಾವಣೆ ಮಾಡಿಕೊಟ್ಟಿಲ್ಲ.
ನಾವು
ಬಂದ್ರೆ ದಿನ ದಿನ ಸಬೂಬು. ಇವತ್ತಿದ್ರು ಆಲೆ ಯಾರೋ ಶಿವ ಅಂತ ಹೆಸರು, ಅವ್ರು ಟ್ರಾನ್ಸ್ಫರ್ ಆಗಿದೆ, ಇನ್ನೊಬ್ಬರಿಗೆ ಚಾರ್ಜ್ ಚಾರ್ಜ್ ಕೊಟ್ಟಿದ್ದಾರೆ.
ಎ ಡಬ್ಲ್ಯೂ
ಅವರು ಇವತ್ತು ನಾಳೆ ನಾಳೆ ರಿಪೋರ್ಟ್ ತಗೊಬನ್ನಿ, ರಿಪೋರ್ಟ್ ಹಾಕ್ಸ್ತೀನಿ, ಜೈಯಿಂದ ರಿಪೋರ್ಟ್ ಮಾಡಿಸಿ. ಬರೀ ಇದೇ ಸ್ವಭಾವವಾಗಿದೆ. ದಯಮಾಡಿ ಈ ಇಲಾಖೆಯಿಂದ ನಮಗೆ ಭಾರಿ ಅನ್ಯಾಯ ಆಗಿದೆ. ಹೇಳಕ್ಕೆ ಮಾತ್ರ.
ಟಿ ಸಿ ಕೊಡ್ತಿಲ್ಲ ಅಂತ ಅಂತ ರೈತರಿಗೆ ಯಾವ ಮಟ್ಟಕ್ಕೆ ಇದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಕೆ ಇ ಬಿ ಆಫೀಸಲ್ಲಿ ರೈತರಿಗೆ ಇಷ್ಟೊಂದು ಅನ್ಯಾಯ ಮಾಡಿದ್ರೆ ಅವನು ದೇಶಕ್ಕೆ ಆಹಾರ ಬೆಳೆಯನ್ಗೆ ಇಲ್ಲಿದ್ದೆಲ್ಲ ಸಮಸ್ಯೆ ಹೇಳ್ಕೊಂಡು ಅಕ್ರಮ ಸಕ್ರಮ ಅಂತ, ಯಾವ ಅಕ್ರಮನೂ ಇಲ್ಲ ಸಕ್ರಮನೂ ಇಲ್ಲ. ಈ ದೇಶಕ್ಕೆ ಆಹಾರ ಬೆಳಿತಿರೋನು ರೈತ. ಅವನೇ ಆದಂಥ ಬಾವಿ ಕೊರ್ಸ್ಕೊಂಡು ತಂತಿ ಹೇಳ್ಕೊಂಡು ಈ ದೇಶಕ್ಕೆ ಅನ್ನ ಬೆಳೀತಾ ಇದ್ದಾನೆ. ಅಕ್ರಮ ಸಕ್ರಮ ಅಂತದಿಲ್ಲ. ಈಗ ಯಾವ್ದೋ ಅಕ್ರಮ ಸಕ್ರಮ ಅಂತ ಇದ್ರು ಇಷ್ಟು ವರ್ಷ ನಾವು ಇಪ್ಪತ್ತೈದು ವರ್ಷದಿಂದ ಹೋರಾಟಗಾರರೇ. ಯಾವಾಗ ಎಲ್ಲ ನಿರಂತರವಾಗಿ.
ನಮ್ಮ ಕೆ ಇ ಬಿ ಅವರು ಮಾಡುವಂಥ ಅನ್ಯಾಯಗಳು ಯಾರೂ ಮಾಡ್ತಾ ಇಲ್ಲ. ಟಿ ಸಿ ಸುಟ್ಟೋದ್ಮೇಲೆ ಇವತ್ತು ಹಾಕ್ತೀನಿ ನಾಳೆಗೆ ಹಾಕ್ತೀನಿ ಅಂತ ಹದಿನೈದು ದಿವಸದಿಂದ ನಾನೊಬ್ಬ ಜಿಲ್ಲಾ ಗೌರವ ಅಧ್ಯಕ್ಷನಾಗಿ ಹದಿನೈದು ದಿವಸದಿಂದ ಸರಾಸರಿ ಸುತ್ತಾ ಇದ್ದೀನಿ. ಬರೀ ಉಬ್ಬ ತಬ್ಬಲ್ ಹೇಳಿ ಕಳಿಸ್ತಾವ್ರೆ. ಸಿದ್ದಪ್ಪನವರು ಇವರು ಟ್ರಾನ್ಸ್ಫರ್ ಆಗೋರು ಏನು ಹೇಳ್ಬೇಕಾಯ್ತು, ಗೌಡ್ರೆ ನಾನು.